Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾವು ಕೂಡ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಗೌರಿ ಗಣೇಶ ಹಬ್ಬ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಾವು ಗೌರಿ ಗುಡಿಗೆ ಹೋಗ್ತಾ ಇದ್ದೀವಿ ಮಡ್ಲಕ್ಕಿ ಹಾಕೋಕ್ಕೆ. ನಾನು ಸರಿತಕ್ಕ ಹೊರಟ್ವಿ. ಆ್ಯಂಡ್ ಪ್ರತಿ ವರ್ಷ ನಾವು ಹೋಗಿ ಇಲ್ಲಿ ನಮ್ಮ ಗಣಪತಿ ದೇವಸ್ಥಾನದಲ್ಲಿ ಗೌರಿ ಕೂರಿಸ್ತಾರೆ, ಅಲ್ಲೇ ಹೋಗಿ ಮಡ್ಲಕ್ಕಿ ಹಾಕೋದು. ಆ್ಯಂಡ್ ಈ ವರ್ಷ ನೋಡಿ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ, ತುಂಬಾ ಬೆಸ್ಟ್ ಇದು. ತುಂಬ ಚೆನ್ನಾಗಿ ಪೂಜೆ ಮಾಡ್ಕೊ ಬಂದ್ವಿ. ಗೌರಮ್ಮ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ, ಮುದ್ದು ಮುದ್ದಾಗಿತ್ತು ಗೌರಮ್ಮ. ಸೊ ಕೆಳಗಡೆ ಕಳಸ ಹೂಡಿದ್ರು, ಅದಕ್ಕೆ ಪೂಜೆ ಮಾಡೋಕ್ಕೆ ಕೊಟ್ಟಿದ್ರು. ಮೇಲ್ಗಡೆಗೆ ಗೌರಿ ಕೂರಿಸಿದ್ರು. ಸೊ ಗೌರಮ್ಮ ತುಂಬ ಚೆನ್ನಾಗಿ ಕಾಣ್ತಿತ್ತು. ಪ್ರತಿ ವರ್ಷ ಕೆಳಗಿಡ್ತಿದ್ರು. ಸೊ ಎಲ್ಲ ಏನು ಮಾಡ್ತಿದ್ರು ಅಂದರೆ ಗೌರಿಗೆ ಕುಂಕುಮ ಹಾಕೋದು, ಹೂವು ಹಾಕೋದು ಎಲ್ಲ ಮಾಡ್ತಾಯಿದ್ರು. ಸೊ ನೀಟಾಗಿ ಕಾಣ್ತಿರ್ಲಿಲ್ಲ, ಬಟ್ ಈ ವರ್ಷ ಚೆನ್ನಾಗಿತ್ತು. ಗಣೇಶನ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಬೆಣ್ಣೆ ಅಲಂಕಾರ. ಆ್ಯಂಡ್ ಇವರು ಸರಿತಕ್ಕನ ಫ್ರೆಂಡು ಸುವರ್ಣ ಆಂಟಿ ಅಂತ. ಸೊ ಅವರು ಸಿಕ್ಕಿದ್ರು ಅಪರೂಪಕ್ಕೆ. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ದೇವರಿಗೆ ಮಡ್ಲಕ್ಕಿ ಹುಯ್ದಾದ್ಮೇಲೆ ಇಲ್ಲಿ ಕುಂಕುಮ ಕೊಡ್ತಾರೆ ಬಂದಿರೋರಿಗೆ. ಸೊ ನಾವು ಒಂದಷ್ಟು ಜನಕ್ಕೆ, ಒಂದು ಐದೈದು ಜನಕ್ಕೆ ಕುಂಕುಮ ಕೊಡ್ತೀವಿ. ಮಾಮೂಲಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಒಂದೆರಡು ಥರ ಹಣ್ಣು ಎಲ್ಲನೂ ಇಟ್ಬಿಟ್ಟು ಬಳೆ ಎಲ್ಲ ಇಟ್ಟು ಕುಂಕುಮ ಕೊಡ್ತೀವಿ. ಸೊ ಅದೇ ರೀತಿ ನಾನು ಸರಿತಕ್ಕ ಕೊಟ್ವಿ. ಅದಾದಮೇಲೆ ಈ ಥರ ಕಂಕಣ ಕಟ್ಸ್ಕೊಳ್ತಾ ಇದ್ದೀವಿ. ಇದು ದೇವಸ್ಥಾನದವರೇ ಕಟ್ತಾ ಇರ್ತಾರೆ ಅಲ್ಲಿ. ಬೆಳಗ್ಗೆನೇ ಬೇಗ ಗೌರಿ ಕೂರಿಸ್ತಾರಲ್ಲ, ಆಗ ಗೌರಿ ಪೂಜೆ ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬ ರಶ್ ಇರ್ತಾರೆ ಬೆಳಗ್ಗೆನೆ, ಮರದ ಬಾಗ್ನ ಕೊಡೋರೆಲ್ಲ ಜಾಸ್ತಿ ಜನ ಇರ್ತಾರೆ. ಸೊ ಹಂಗಾಗಿ ನಾನು ಸರಿತಕ್ಕ ಸ್ವಲ್ಪ ಲೇಟಾಗೇ ಬಂದ್ವಿ. ನಮ್ಮ ಗಾಯತ್ರಿ ಆಂಟಿಯವರು ಬೆಳಗ್ಗೆನೇ ಬೇಗನೆ ಬಂದಿದ್ದರು. ಅವರು ಬೇಗ ಪೂಜೆ ಮುಗಿಸ್ಕೊಂಡು ಅವರು ವಾಪಸ್ ಹೋದರು. ಸರಿತಕ್ಕ ನಾನು ಬಂದು ಈಗ ಪೂಜೆ ಮಾಡಿಕೊಂಡು ಮನೆಗೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗೋ ತನಕ ನಾವು ತಿಂಡಿ ತಿಂದಿರಲ್ಲ. ಸೊ ಮಡ್ಲಕ್ಕೆ ಹುಯ್ದು ಬಂದಮೇಲೆ ಈಗ ತಿಂಡಿ ತಿಂತಾ ಇದ್ದೀವಿ. ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಮಾಡಿದ್ರು ತಿಂಡಿಗೆ. ನಮ್ಮ ಚೆರಿ ನೋಡಿ ಹಬ್ಬದ ದಿನನೂ ನೀರಲ್ಲಿ ತಣ್ಣೀರಲ್ಲಿ ಆಟ ಆಡ್ತಾ ಇದ್ದಾನೆ. ನಾನು ಬೇಡ ಅಂದ್ರೂ ಸರಿತಕ್ಕನ ಜೊತೆ ತಣ್ಣೀರು ಹಾಕ್ಕೊಂಡು ಆಟ ಆಡ್ದ. ಸೊ ಅದ್ರ ಹಿಂದೆನೇ ಶೀತ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಅವನಿಗೆ. ಆ್ಯಂಡ್ ಇದೊಂದು ದಾಳಿಂಬೆ ಗಿಡ ನಮ್ಮನೆ ಟೆರೆಸ್ ಮೇಲಿದೆ. ಸೊ ಎಷ್ಟೊಂದು ಹೂವಾಗಿತ್ತು ಗೊತ್ತಾ ಇದರಲ್ಲಿ. ಆ್ಯಂಡ್ ಯಾಕೋ ಎಲ್ಲ ಹೂಗಳು ಬಿದೋಗ್ತಾ ಇದೆ, ಎಷ್ಟು ಕಾಯಿ ಆಗುತ್ತೋ ಗೊತ್ತಿಲ್ಲ ಇದು. ಸಂಜೆ ನಮ್ಮನೆ ಮುಂದೆ ಮನೆಯವರು ಕುಂಕುಮ ಕರೆದಿದ್ರು. ಅವರು ಪ್ರತಿ ವರ್ಷ ಗೌರಿ ಗಣೇಶನ ಕೂರಿಸ್ತಾರೆ. ಸೊ ಅಲ್ಲಿಗೆ ಹೋಗಿದ್ವಿ, ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇದಾಗಿತ್ತು ನಮ್ಮ ಗೌರಿ ಹಬ್ಬದ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.